ಬುದ್ಧ ಅವರ ಜೀವನದ ಘಟನೆಯಿಂದ ಕೆಲವು ಪಾಠಗಳನ್ನು ಇವತ್ತು ಕಲಿಯೋಣ. ಮೊದಲನೇ ಪಾಠ, ಆಗೋದನ್ನು ಯಾರೂ ತಡಿಲಿಕ್ಕಾಗಲ್ಲ. ಏನಾಗಬೇಕಂತಿದೆಯೋ ಅದು ಹಾಗೆಯೇ ಆಗ್ತದೆ. ನಾವು ತಡಿಲಿಕ್ಕೆ ಪ್ರಯತ್ನ ಮಾಡ್ಬೋದು, ಬದಲಾಯಿಸಲಿಕ್ಕೆ ಪ್ರಯತ್ನ ಮಾಡ್ಬೋದು, ಆದರೆ ಜೀವನ ನಿಮ್ಮನ್ನು ಯಾವ ಉದ್ದೇಶಕ್ಕಾಗಿ ಹುಟ್ಟಿಸಿದೆಯೋ ಆ ಕಾರ್ಯ ನಿಮ್ಮಿಂದ ಮಾಡಿಯೇ ಮಾಡಿಸ್ತದೆ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಗೆಲ್ರಿಗೂ ಗೊತ್ತೇ ಇದೆ ಬುದ್ಧ ಅವರ ಬಾಲ್ಯ. ಬುದ್ಧ ಅವರು ರಾಜ್ಕುಮಾರ್ ಆಗಿದ್ರು. ಅವ್ರು ಹುಟ್ಟಿದಾಗ ಒಬ್ಬ ಜ್ಯೋತಿಷಿ ಹೇಳ್ತಾರೆ, ಇವನು ಬಹುದೊಡ್ಡ ರಾಜನಾಗ್ಬೋದು ಅಥವಾ ಬಹುದೊಡ್ಡ ಸಂತ ಆಗ್ತಾನೆ ಅಂತ. ಆದರೆ ಅವರ ತಂದೆ ಬುದ್ಧ ಅವರು ಸಂತನಾಗೋದು ಇಷ್ಟ ಇರಲಿಲ್ಲ. ಹಾಗಾಗಿ ಅಲ್ಲಿ ರಾಜಮಹಲಿನಲ್ಲಿ ಯಾವುದೇ ದುಃಖಕರ ಸನ್ನಿವೇಶ ಆಗಲಿ ಏನೂ ಆಗದಿರೋ ರೀತಿ ನೋಡ್ಕೊಳ್ತಾ ಇದ್ರು. ಸುಖದ ಸುಪತ್ತಿಕೆಯಲ್ಲಿ ಬೆಳೆಸ್ಕೊಂಡು ಬಂದಿದ್ರು. ಆದರೆ ಯಾವತ್ತೂ ಒಂದು ದಿವಸ ಹೊರಗಡೆ ಹೋದಾಗ ಅಲ್ಲವರು ಒಬ್ಬರು ವಯಸ್ಸಾಗಿರೋರನ್ನು ನೋಡ್ತಾರೆ. ತನ್ನ ಸಾರಥಿ ಕೇಳ್ತಾರೆ, ಯಾರು ಇವನು ಅಂತ. ಅದಕ್ಕೆ ಅವರು ಇಲ್ಲ, ವಯಸ್ಸಾದ್ಮೇಲೆ ಎಲ್ಲರೂ ಇದೇ ರೀತಿ ಆಗೋದು ಅಂತ ಉತ್ತರಿಸ್ತಾರೆ. ನಾನು ಹಾಗೆ ಆಗ್ತೀನಾ ಅಂತ ಕೇಳಿದಾಗ, ಹೌದು ನೀವು ಹಾಗೆ ಆಗ್ತೀರಾ ಅಂತ ಆ ಸಾರಥಿ ಹೇಳ್ತಾರೆ. ಕತೆ ಹೇಳುತ್ತೆ. ಇನ್ನು ಮುಂದುವರಿತಾ ಹೋಗ್ಬೇಕಾದ್ರೆ ಒಬ್ಬ ರೋಗಿನ ನೋಡ್ತಾರೆ ವಾಂತಿ ಮಾಡ್ತಾ ಇರೋದನ್ನ. ಅವಾಗ ಬುದ್ಧ ಕೇಳ್ತಾರೆ, ಏನಿದು ಅಂತ. ಅದಕ್ಕೆ ಆ ಸಾರಥಿ, ಇಲ್ಲ ಇದು ರೋಗ ಬಂದ್ರೆ ಈ ರೀತಿ ಆಗುತ್ತೆ ಅಂತ. ಬುದ್ಧ ಕೇಳ್ತಾರೆ, ನನಗೂ ಆಗುತ್ತಾ? ಸಾರಥಿ ಹೇಳ್ತಾರೆ, ಹೌದು ನಿಮಗೂ ಆಗ್ಬೋದು. ಇನ್ನು ಮತ್ತೆ ಮುಂದೆ ಹೋದ್ರೆ ಶವ ನೋಡ್ತಾರೆ. ಏನಿದು ಸಾರಥಿ ಅಂತ ಕೇಳಿದಾಗ, ಎಲ್ಲರೂ ಒಂದು ದಿವಸ ಸಾಯಲೇಬೇಕು ಅಂತ ಸಾರಥಿ ಹೇಳ್ತಾರೆ. ಅದಕ್ಕೆ ಬುದ್ಧ, ನಾನೂ ಸಾಯ್ತೀನ ಅಂತ ಕೇಳಿದಾಗ ಸಾರಥಿ, ಹೌದು ಎಲ್ಲರೂ ಒಂದು ದಿವಸ ಸಾಯಲೇಬೇಕು ಅಂತ ಹೇಳ್ತಾರೆ. ಅವರು 1-1.5 ವರ್ಷ ತನಕ ಅದ್ರ ಬಗ್ಗೆನೇ ಯೋಚಿಸ್ತಾ ಇರ್ತಾರೆ. ಇವೆಲ್ಲ ಘಟನೆಗಳು ಅವರ ಮನಸ್ಸಿನಲ್ಲಿ ಭಾರಿ ಪರಿಣಾಮ ಬೀರುತ್ತದೆ. 1-1.5 ವರ್ಷ ತನಕ ಇರ್ತಾರೆ, ಕೊನೆಗೆ ಒಂದು ದಿವಸ ಹೊರಟೇ ಬಿಡ್ತಾರೆ. ಆಗೋದನ್ನು ಯಾರೂ ತಡಿಲಿಕ್ಕಾಗಲ್ಲ. ಕೆಲವೊಂದು ಸಲ ನಾವೇನು ಬಯಸ್ತಾ ಇರ್ತೀವೋ ಅದು ಆಗಲ್ಲ. ಏನಾಗಬೇಕಂತ ನಿರ್ಣಯ ಆಗಿರುತ್ತೋ ಅದೇ ಆಗ್ತದೆ. ಹಣೆ ಬರನ ಯಾರೂ ಬದಲಾಯಿಸ್ಲಿಕ್ಕಾಗಲ್ಲ ಅಂತಾರಲ್ಲ, ಆ ರೀತಿ ಪ್ರಯತ್ನ ಮಾಡ್ಬೋದು, ಫಲ ಏನು ಸಿಗಬೇಕೋ ಅದೇ ಸಿಗೋದು. ಅವರ ತಂದೆ ಏನೆಲ್ಲ ಮಾಡಿದರು, ಸುಖದ ಸುಪತ್ತಿಗೆಯಲ್ಲಿ ಬೆಳೆಸಿದ್ರು, ಆದರೂ ಅವರನ್ನು ತಡಿಲಿಕ್ಕೆ ಆಗಿಲ್ಲ. ಬುದ್ಧ ಅವರಿಂದ ಕಲಿಯಬೇಕಾದಂಥ ಎರಡನೇ ಪಾಠ, ಸಿದ್ಧಾರ್ಥ ಆಗಿದ್ದಂಥವರು ಬುದ್ಧ ಆಗಿದ್ದೆ ಹೇಗೆ, ಮನೆ ಬಿಟ್ಟು ಹೋಗಿದೆ ಯಾಕೆ? ಅವರು ಒಂದು ಪ್ರಶ್ನೆ ಕೇಳ್ಕೊಳ್ತಾರೆ, ನಾನು ಏನು ಮಾಡ್ತಾಯಿದ್ದೀನಿ, ಈ ದುಃಖ ನಿವಾರಣೆಗೆ ಏನು ಉಪಾಯ ಇಲ್ವಾ? ಯಾಕಂದರೆ ಅವರು ಒಂದು ಸಲ ಸನ್ಯಾಸಿನೂ ನೋಡಿದರು, ಅವರು ಸಂತೋಷವಾಗಿ ಆರಾಮಾಗಿದ್ದರು. ಸಾರಥಿ ಕೇಳಿದರು, ಯಾರು ಇವನು? ಅದಕ್ಕೆ ಸಾರಥಿ ಅವರು ಸನ್ಯಾಸಿ ಅವರೆಲ್ಲ ಬಿಟ್ಬಿಟ್ಟಿದ್ದಾರೆ. ಇವರಿಗೂ ಅನಿಸಿತ್ತು, ನಾನು ಸನ್ಯಾಸಿ ಆದರೆ ಹೇಗೆ ಅಂತ. ಅಂದರೆ ಎಲ್ಲ ಶುರುವಾಗೋದು ಪ್ರಶ್ನೆಯಿಂದ. ನಾನೇನು ಮಾಡ್ತಾಯಿದ್ದೀನಿ, ನನ್ನ ಜೀವನದ ಉದ್ದೇಶ ಏನು, ನಾನು ಭೋಗಿಸ್ಲಿಕ್ಕೆ ಇಲ್ಲಿ ಬಂದಿರೋದಾ? ಈ ಪ್ರಶ್ನೆನೇ ಅವರನ್ನು ಮನೆಯಿಂದ ಹೊರಗಡೆ ಹೋಗೋ ಥರ ಮಾಡಿದ್ದು. ಉತ್ತರದಿಂದ ಮನುಷ್ಯ ಬದಲಾಗಲ್ಲ. ಈ ಪ್ರಶ್ನೆಗೆ ಉತ್ತರ ಸಿಕ್ಬಿಟ್ರೆ ನಾನು ಬದಲಾಗ್ತೀನಿ, ಆ ರೀತಿ ಆಗಲ್ಲ. ಪ್ರಶ್ನೆನೇ ಮನುಷ್ಯನ ಬದಲಾಯಿಸೋದು. ಜೀವನದ ಟ್ರಾನ್ಸ್ಫಾರ್ಮೇಷನ್ ಆಗೋದು ನಾನೇನು ಮಾಡ್ತಾಯಿದ್ದೀನಿ ಅನ್ನೋ ಪ್ರಶ್ನೆಯಿಂದ. ಕತೆ ಮುಂದುವರಿತಾ ಏನು ಹೇಳ್ತದಂದರೆ, ಅವರು ಒಂದು ಸಲ ನಿರಂಜನ ನದಿನ ದಾಟ್ತಿರ್ಬೇಕಾದ್ರೆ ಆ ನದಿ ಆಳ ಆಗಿರಲಿಲ್ಲ, ಆದರೆ ನೀರಿನ ರಭಸದಿಂದ ಅವರಿಗೆ ನದಿ ದಾಟಲಿಕ್ಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ಅವರು 5-6 ತಿಂಗಳು ಊಟ ತಿಂಡಿ ಏನೋ ಮಾಡ್ದಂಗೆ ತಪಸ್ಸು ಮಾಡ್ತಾಯಿದ್ರು. ಆವಾಗ ಒಂದು ಮರದ ತುಂಡನ್ನು ಹಿಡ್ಕೊಂಡು ಅಲ್ಲೇ ನಿಂತಿರ್ತಾರೆ. ಆವಾಗಲೂ ಅವ್ರ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ, ನಾನೇನು ಮಾಡ್ತಾ ಇದ್ದೀನಿ, ಹೊರಗಡೆ ಏನು ಹುಡುಕ್ತಾ ಇದ್ದೀನಿ? ಈ ಪ್ರಶ್ನೆ ಅವರಲ್ಲಿ ಎರಡನೇ ಸಲ ಮೂಡಿದಾಗ ಅವರು ಅಲ್ಲೇ ಸಮೀಪ ಇರುವಂತಹ ಬೋಧಿ ವೃಕ್ಷದ ಕೆಳಗೆ ಹೋಗಿ ಕೂತ್ಕೊಳ್ತಾರೆ. ಅಲ್ಲಿ ಅವರಿಗೆ ಜ್ಞಾನೋದಯ ಆಗುತ್ತೆ, ನಾನೇನು ಮಾಡ್ತಾ ಇದ್ದೀನಿ. ಯಾಕಂದರೆ 6-7 ವರ್ಷ ಆಯಿತು. ಆ ಸಮಯದಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಗುರುಗಳಿದ್ರು, ಎಲ್ಲರನ್ನೂ ಭೇಟಿ ಮಾಡಿದರು, ಅವ್ರೇನು ಹೇಳ್ತಾರೋ ಅದೆಲ್ಲ ಪಾಲಿಸಿದ್ರು. ಆದರೂ ಅವ್ರಿಗೇನು ಸಿಗಬೇಕಂತಿತ್ತೋ, ಏನು ಬಯಸ್ತಾ ಇದ್ರೋ ಅದು ಸಿಗ್ತಾ ಇರಲಿಲ್ಲ. ಕೊನೆಗೆ ಅವರು ಪ್ರಶ್ನೆ ಕೇಳ್ಕೊಂಡಾಗ, ಜೀವನದ ದೊಡ್ಡ ಪ್ರಶ್ನೆ, ನಾನೇನು ಮಾಡ್ತಾ ಇದ್ದೀನಿ, ಅವತ್ತವರಿಗೆ ಉತ್ತರ ಸಿಗ್ತದೆ. ತುಂಬ ಜನ ಹೇಳ್ತಾರೆ, ನನಗೆ ಕೆಟ್ಟ ಹ್ಯಾಬಿಟ್ ಬಿಡಲಿಕ್ಕಾಗಲ್ಲ, ನನ್ನ ಕೈಯಲ್ಲಿ ದುಡ್ಡು ಬರಲ್ಲ, ಹಾಗೆ ಹೀಗೆ ಅಂತ. ತುಂಬ ವರ್ಷದಿಂದ ನಾನು ಇಂಥ ಕಂಪ್ನಿ ಕೆಲಸ ಮಾಡ್ತಾಯಿದ್ದೀನಿ, ಏನೂ ಇಂಪ್ರೂವ್ಮೆಂಟ್ ಇಲ್ಲ ಅಂತ. ಅವರು ತಪ್ಪು ಮಾಡ್ತಾರೆ ಎಲ್ಲಿ ಗೊತ್ತಾ? ಆ ಒಂದು ಪ್ರಶ್ನೆ ಕೇಳ್ಕೊಳ್ಳಲ್ಲ, ನಾನೇನು ಮಾಡ್ತಾಯಿದ್ದೀನಿ, ನಾನೇನು ಮಾಡಬೇಕು ಅಂತ. ತುಂಬ ಜನ ಫ್ರೆಂಡ್ಸ್ ಹತ್ರ, ಅವ್ರಿವ್ರ ಹತ್ರ, ಮೆಂಟ್ರ ಹತ್ರ, ಕೋಚ್ ಹತ್ರ ಎಲ್ಲ ಕಡೆ ಕೇಳ್ಕೊಂಬರ್ತಾರೆ. ಆದರೆ ಅವ್ರನ್ನ ಅವರು ಪ್ರಶ್ನೆ ಕೇಳ್ಕೊಳ್ಳಲ್ಲ, ನಾನೇನು ಮಾಡ್ತಾಯಿದ್ದೀನಿ ಅಂತ. ಏಕಾಂತದಲ್ಲಿ ಸುಮ್ಮನೆ ಕೂತ್ಕೊಂಡಾಗ ಈ ಪ್ರಶ್ನೆ ನೀವು ಕೇಳ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಗೇ ಆಗುತ್ತೆ. ಈ ಪ್ರಶ್ನೆ, ನಾನೇನು ಮಾಡ್ತಾಯಿದ್ದೀನಿ ಅನ್ನೋ ಪ್ರಶ್ನೆ ಬುದ್ಧರಂಥ ಬುದ್ಧರನ್ನೇ ಬದಲಾಯಿಸಿದೆ ಅಂದಮೇಲೆ ನಿಮ್ಮನ್ನು ಬದಲಾಯಿಸಲ್ವಾ? ಕೇಳ್ಕೊಳ್ಳಿ, ನಾನೇನು ಮಾಡ್ತಾಯಿದ್ದೀನಿ. 10 ವರ್ಷದಿಂದ ಒಂದು ಕಡೆ ಕೆಲಸ ಮಾಡ್ತಾಯಿದ್ದೀರಾ, ಸಕ್ಸಸ್ ಆಗ್ತಾ ಇಲ್ಲ ಅಂದರೆ ನೀವು ಟೈಮ್ ಪಾಸ್ ಮಾಡ್ತಿರ್ಬೋದು, ನಿಮ್ಮ 100% ಆಗದೇ ಇರ್ಬೋದು. ಸರಿಯಾಗಿ ಕೇಳ್ಕೊಳ್ಳಿ, ನಾನೇನು ಮಾಡ್ತಾಯಿದ್ದೀನಿ. ಮುಂದುವರಿಯೋಣ. ಯಾಕಂದರೆ ಬುದ್ಧರ ಜೀವನದಲ್ಲಿ ಕಥೆನೇ ಕತೆ, ತುಂಬ ಕತೆಗಳಿದ್ದಾವೆ. ಮುಂದೆ ಸಾಧ್ಯವಾದರೆ ಬುದ್ಧ ಅವರ ಬಯೋಗ್ರಫಿನ ವಿಡಿಯೋ ಸೀರೀಸ್ ಮಾಡ್ತೀನಿ. ಬುದ್ಧ ಅವರು ಆ ಟೈಮಲ್ಲಿ ತುಂಬ ಫೇಮಸ್ ಆಗಿದ್ದರು. ಅವರ ಪ್ರವಚನಗಳು ನಡೀತಾ ಇತ್ತು, ದೊಡ್ಡ ದೊಡ್ಡ ಜನಗಳು ಬಂದು ಕೇಳಿಸ್ಕೊಳ್ತಾ ಇದ್ದರು. ಅದೇ ಸಮಯದಲ್ಲಿ ಇನ್ನೊಬ್ಬ ಜ್ಞಾನಿ ಇದ್ದರು, ತುಂಬ ನಾಲೆಜ್ ಇತ್ತು ಅವರಿಗೆ, ಮಹಾನ್ ಬುದ್ಧಿವಂತ. ಅವರು ಯೋಚಿಸ್ತಾರೆ, ನಾನು ಬುದ್ಧರನ್ನು ಸೋಲಿಸಬೇಕಲ್ಲ, ವಿವಾದ ಮಾಡಿಕೊಂಡು ಅವರನ್ನು ಸೋಲಿಸಬೇಕಲ್ಲ ಅಂತ. ಆವಾಗ ಒಬ್ಬರನ್ನು ಕೇಳ್ತಾರೆ, ನಾನು ಬುದ್ಧವ್ರ ಜೊತೆ ವಾದ ವಿವಾದ ಮಾಡಿಕೊಂಡು ಅವರನ್ನು ಸೋಲಿಸಬೇಕು ಅಂತ. ಆವಾಗ ಅವ್ರು ಹೇಳ್ತಾರೆ, ಬುದ್ಧರನ್ನು ನೀನು ಸೋಲಿಸ್ಬೇಕಂತಿದ್ಯಾ, ಬುದ್ಧನ ಹತ್ರ ಹೋಗಿ ಅವ್ರ ಹತ್ರ ಪ್ರಸ್ತಾಪ ಇಡು, ನಾನು ನಿಮ್ಮ ಜೊತೆ ವಿವಾದ ಮಾಡ್ಲಿಕ್ಕೆ ಬಯಸ್ತೀನಿ ಅಂತ. ಕೊನೆಗೂ ಆ ಜ್ಞಾನಿ ಹೋಗ್ತಾರೆ. ಆ ಟೈಮಲ್ಲಿ ಬುದ್ಧ ಅವರು ಪ್ರವಚನ ಮಾಡ್ತಾ ಇರ್ತಾರೆ. ಸುಮಾರು ಹೊತ್ತಾದ್ಮೇಲೆ ಕೊನೆಗೂ ಬುದ್ಧ ಫ್ರೀ ಆಗ್ತಾರೆ. ಆವಾಗ ಈ ಜ್ಞಾನಿ ಪ್ರಸ್ತಾಪ ಇಡ್ತಾರೆ, ನಾನು ನಿಮ್ಮ ಹತ್ರ ವಿವಾದ ಮಾಡಬೇಕು ಅಂತ. ಅದಕ್ಕೆ ಬುದ್ಧ ಅವರು ಒಪ್ಕೋತಾರೆ, ಸರಿ, ಆದರೆ ಒಂದು ಷರತ್ತಿದೆ. ಷರತ್ತೇನೆಂದರೆ ನೀನು 2 ವರ್ಷ ಈ ಜಾಗದಲ್ಲಿ ಸುಮ್ಮನೆ ಕೂತ್ಕೋಬೇಕು, ಇಲ್ಲೇನಾಗುತ್ತೋ ನೋಡಬೇಕಷ್ಟೇ, ಮಾತಾಡೋಂಗಿಲ್ಲ ಅಂತ. ಅವರೇನು ಒಪ್ಕೋಬೇಕಂತ ಇರ್ತಾರೆ. ಅದೇ ಸಮಯದಲ್ಲಿ ಅಲ್ಲಿರುವಂತಹ ಬುದ್ಧ ಅವರ ಅನುಯಾಯಿ ಒಬ್ಬರು ನಗ್ತಾರೆ. ಇವ್ರು ಕೇಳ್ತಾರೆ, ನಾನೇನು ಷರತ್ತನ್ನ ಒಪ್ಕೊಳ್ತೀನಿ, ಆದರೆ ಇವ್ರು ಯಾಕೆ ನಕ್ಕಿದ್ದು ಅಂತ. ಅದಕ್ಕೆ ಬುದ್ಧ ಅವರು, ನನಗೇನು ಗೊತ್ತು, ಅವರಿಗೆ ಕೇಳು ಅಂತ.
ಆವಾಗ ಆ ಅನುಯಾಯಿ ಹೇಳ್ತಾರೆ, ನಾನು ಇದೇ ಕಾರಣಕ್ಕಾಗಿ ಇಲ್ಲಿ ಬಂದಿದ್ದೆ, ಬುದ್ಧರ ಶಿಷ್ಯನಾಗಿದ್ದೀನಿ, ನೀನು ಆ ತಪ್ಪು ಮಾಡಬೇಡ, ಓಡೋಗು ಅಂತ. ಆದರೆ ಅವರು ಒಪ್ಕೊಳ್ಳಲ್ಲ, ಅಲ್ಲೇ ಕೂತ್ಕೋತಾರೆ. ಎಲ್ಲ ಹೋಗೋದು ಬರೋದು ಎಲ್ಲ ದೀಕ್ಷೆ ಕೊಡೋದು ಎಲ್ಲ ನೋಡ್ತಾರೆ. 2 ವರ್ಷ ಹೋಗಿದ್ದೇ ಗೊತ್ತಾಗಲ್ಲ. ಆವಾಗ ಬುದ್ಧನೇ ನೆನಪಿಸ್ತಾರೆ, ಏನಪ್ಪ ಅದು ವಿವಾದ ಮಾಡೋಣ ಅಂತಿದೆಯಲ್ಲ, ನಾನು ರೆಡಿ ಬಾ ಅಂತ. ಆವಾಗ ಜ್ಞಾನಿ ಹೇಳ್ತಾರೆ, ಇನ್ನೆಲ್ಲಿಯ ವಿವಾದ, ಏನಿದೆ ಪ್ರಶ್ನೆ, ಏನೂ ಇಲ್ಲ ಅಂತ. ಕಥೆಯ ಸಂದೇಶ ಇಷ್ಟೇ, ನಿಮಗೆ ನಿಜವಾದ ಜ್ಞಾನ ಬಂದರೆ ತರ್ಕ ಮಾಡೋನಿರಲ್ಲ. ಜ್ಞಾನ ಅಂದರೆ ಪ್ರಶ್ನೆನೇ ಇರಲ್ಲ. ನಿಮ್ಮ ಹತ್ರ ಏನೂ ಪ್ರಶ್ನೆ ಇಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ, ನೀವು ಪರಮಜ್ಞಾನಿ ಆಗಿದ್ದೀರಾ ಅಂತ. ನಿಮ್ಮ ಹತ್ತಿರ ತುಂಬ ಪ್ರಶ್ನೆ ಇದೆ ಅಂದರೆ ಜ್ಞಾನದ ಅಭಾವ ಇದೆ ಅಂತ ಅರ್ಥ. ಜ್ಞಾನ ಬಂದರೆ ಪ್ರಶ್ನೆ ಇರಲ್ಲ. ಕೋಪನೂ ಪ್ರಶ್ನೆನೇ. ನನ್ನ ಜೊತೆ ಹೀಗೆ ಯಾಕಾಯಿತು, ನನ್ನ ಜೊತೆ ಹೀಗ್ಯಾಕೆ ನಡ್ಕೊಂಡ್ರು, ಇದು ಪ್ರಶ್ನೆನೇ. ದೇವರು ನನ್ನ ಜೊತೆ ಹೀಗ್ಯಾಕೆ ಮಾಡ್ತಾ ಇದ್ದಾನೆ, ಇದು ಪ್ರಶ್ನೆನೇ. ಮನುಷ್ಯ ಪ್ರಶ್ನೆಯ ಬಂಧನಕ್ಕೆ ಸಿಕ್ಕಾಕೊಂಡು ಸ್ಟ್ರೆಸ್ಸು, ಚಿಂತೆ, ತಲೆನೋವು ಅನುಭವಿಸ್ತಾ ಬದುಕ್ತಾ ಇದ್ದಾನೆ. ನನಗೆ ಕ್ಲೈಂಟ್ ಯಾಕೆ ಸಿಗ್ತಾ ಇಲ್ಲ, ಯಾಕೆ ಬಿಟ್ಟು ಹೋಗ್ತಾ ಇದ್ದಾರೆ, ನನಗೆ ಯಾಕೆ ಈ ರೀತಿ ಬಿಸ್ನೆಸ್ ಆಗ್ತಾ ಇಲ್ಲ, ಎಲ್ಲ ಪ್ರಶ್ನೆನೇ. ನಿಮ್ಮಲ್ಲಿ ಪ್ರಶ್ನೆ ಇದೆ ಅಂದರೆ ಜ್ಞಾನದ ಅಭಾವ ಇದೆ ಅಂತಲೇ ಅರ್ಥ. ತುಂಬ ಜನ ನಿಮಗೆ ತುಂಬ ಪ್ರಶ್ನೆ ಕೇಳ್ತಾರೆ, ನೀವು ಆ ಪ್ರಶ್ನೆಯಲ್ಲಿ ಸಿಕ್ಕಾಕೋಬೇಡಿ, ತರ್ಕಕ್ಕೆ ಇಳಿಬೇಡಿ, ಅವರ ಪ್ರಶ್ನೆಯಿಂದ ದುಃಖಿತರಾಗಬೇಡಿ. ಉತ್ತರ ಗೊತ್ತಿದ್ದರೆ ಹೇಳಿ, ಇಲ್ಲಾಂದರೆ ಸುಮ್ಮನಿರಿ. ಜನರ ತರ್ಕ ಕುತರ್ಕಕ್ಕೆ ಬೀಳಬೇಡಿ, ಅದಕ್ಕೆ ಶಕ್ತಿ ವ್ಯಯಿಸಬೇಡಿ. ನಿಮ್ಮ ಎನರ್ಜಿನ ಸೇವ್ ಮಾಡಿ, ನಿಮ್ಮ ಮೂಡ್ ಹಾಳು ಮಾಡ್ಕೋಬೇಡಿ. ಗೀತೆಯ ಸಾರ, ಆಗೋದೆಲ್ಲ ಒಳ್ಳೆಯದಕ್ಕೆ, ಏನಾಗಿದೆಯೋ ಒಳ್ಳೆಯದೇ ಆಗಿದೆ, ಮುಂದಾಗೋದು ಒಳ್ಳೆಯದಕ್ಕೆ ಆಗ್ತದೆ ಅಂತ ಏನು ಹೇಳ್ತಾರಲ್ಲ, ಇದರ ಉದ್ದೇಶ ಏನು ಗೊತ್ತಾ? Don't ask question ಅಂತ. ಯಾಕಂದರೆ ಎಲ್ಲ ಪ್ರಶ್ನೆ ಯೂಸ್ಲೆಸ್. ಹಿಂದೇನಾಯಿತು, ಯಾಕಾಯಿತು, ಮುಂದೇನಾಗ್ಬೋದು, ಇವೆಲ್ಲ ಅನ್ನೆಸೆಸರಿ. Live in present.